ಈಗಾಗಲೇ ಸುಪ್ರೀಂ ಕೋರ್ಟು ಶಬ್ದ ಮಾಲಿನ್ಯ ನಿಯಂತ್ರಣ ಮಾಡೋ ದಿಕ್ಕಿನಲ್ಲಿ ಅನೇಕ ಮಾನದಂಡಗಳನ್ನು ನಿಗದಿ ಮಾಡಿದ್ದಾರೆ. ಧ್ವನಿವರ್ಧಕಗಳನ್ನು ಉಂಟಾಗುವ ಶಬ್ದ ಹಗಲಿನಲ್ಲಿ ಐವತ್ತು ಡಿಸಿಬಲ್ ಮತ್ತು ರಾತ್ರಿ ನಲವತ್ತೈದು ಡಿಸಿಬಲ್ ಇರಬೇಕು. ಆದರೆ ಈಗ ಮಸೀದಿಗಳಲ್ಲಿ ಆಜಾನ್ ಕೂಗುವಾಗ ಉಪಯೋಗಿಸ್ತಿರೋ ಧ್ವನಿವರ್ಧಕಗಳಿಂದ ಹೆಚ್ಚಿನ ಶಬ್ದ ಮಾಲಿನ್ಯ ಉಂಟಾಗುತ್ತಿದ್ದು, ಸುತ್ತಮುತ್ತಲಿನ ಜನರು ತೊಂದರೆ ಅನುಭವಿಸ್ತಾ ಇದ್ದಾರೆ. ಈಗಾಗಲೇ ಅನೇಕ ರಾಜ್ಯ ಸರ್ಕಾರಗಳು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡರೂ ಕೂಡ ಇನ್ನೂ ಇದನ್ನು ನಿಯಂತ್ರಣ ಮಾಡಲು ಸಾಧ್ಯವಾಗಿಲ್ಲ. ಮಹಾರಾಷ್ಟ್ರದ ಹಲವು ಕಡೆ ಕೆಲವು ಸಂಘಟನೆಗಳು ವಿಪರೀತ ಶಬ್ದ ಮಾಡಿ ಆಜಾನ್ ಕೂಗುವುದರ ವಿರುದ್ಧ ದೊಡ್ಡ ಹೋರಾಟವನ್ನೇ ಸಂಘಟಿಸಿ ಸುಮಾರು ಒಂದು ಸಾವಿರದ ಐನೂರಕ್ಕೂ ಹೆಚ್ಚು ಧ್ವನಿವರ್ಧಕಗಳನ್ನು ಮಸೀದಿಗಳಿಂದ ತೆರವುಗೊಳಿಸಲು ಸಫಲರಾಗಿದ್ದಾರೆ. ಭಾಳ ಇದನ್ನು ಗಮನಿಸಬೇಕಂತಂದರೆ, ಮಹಾರಾಷ್ಟ್ರ ಬಾಂಬೆನಲ್ಲಿ ಒಂದು ಸಾವಿರ ಐನೂರಕ್ಕೂ ಹೆಚ್ಚು ಧ್ವನಿವರ್ಧಕಗಳನ್ನು ಮಸೀದಿಗಳಿಂದ ತೆರವುಗೊಳಿಸಲು ಸಫಲರಾಗಿದ್ದಾರೆ. ಆದರೂ ಮಸೀದಿಗಳು ಹೆಚ್ಚು ಧ್ವನಿ ಹೊರಸೂಸುವ ಲೌಡ್ ಸ್ಪೀಕರ್ ಬಳಸುವುದನ್ನು ನಿಯಂತ್ರಿಸಲು ಸಾಧ್ಯ ಆಗ್ತಾ ಇಲ್ಲ. ಆಧುನಿಕ ತಂತ್ರಜ್ಞಾನದ ಫಲವಾಗಿ ಮೊಬೈಲ್ ಫೋನ್ಗಳನ್ನೇ ಆಜಾನ್ ಕರೆ ಕೇಳಲು ಮೊಬೈಲ್ ಅಪ್ಲಿಕೇಶನ್ ಈಗ ಬಂದಿದೆ, ಹೊಸದಾಗಿ ಬಂದಿದ್ದಾವೆ. ತಮಿ ತಮಿಳುನಾಡಿನ ತಿರುವನ್ವೇಲಿ ಕೆಲವು I T ತಂತ್ರಜ್ಞರು ಸೇರಿ ಒಂದು ಮೊಬೈಲ್ ಅಪ್ಲಿಕೇಶನ್ ಅಭಿವೃದ್ಧಿಪಡಿಸಿದ್ದಿ ಅಭಿವೃದ್ಧಿಪಡಿಸಿದ್ದು, ಇದು ಆಜಾನ್ ಕರೆಯನ್ನು ನೇರವಾಗಿ ಹಾಕೋ ದಿಕ್ಕಿನಲ್ಲಿ ಅವಕಾಶ ಆಗ್ತಾ ಇದೆ. ಈ ತಂತ್ರಾಂಶವನ್ನು ಅಳವಡಿಸಿಕೊಂಡಿರುವ ಮಹೀಮ್ ಜುಮಾ ಮಸೀದಿಯ ಫಹಾದ್ ಖಲೀಲ್ ಪಠಾಣ್ ಅವರು ಹೇಳೋ ಪ್ರಕಾರ, ನಾವು ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡಿದ್ದೇವೆ, ನೇರವಾಗಿ ನಮ್ಮ ಜನರಿಗೆ ಆಜಾದನ್ನು ಅಜಾನನ್ನು ಪ್ರಸಾರ ಮಾಡುತ್ತಿದ್ದೇವೆ. ಆಧ್ಯಾತ್ಮಿಕವಾಗಿ ನಾವು ನಮ್ಮ ಪವಿತ್ರ ಆಚರಣೆಯನ್ನು ನಮ್ಮವರಿಗೆ ತಿಳಿಸಲು ಮತ್ತು ಇತರ ಧರ್ಮೀಯರಿಗೆ ಅಜಾನ್ ಕೇಳುವುದರಿಂದ ತೊಂದರೆ ಆಗುವುದನ್ನು ತಪ್ಪಿಸಲು ಈ ತಂತ್ರಾಂಶವನ್ನು ತುಂಬ ಸಹಕಾರಿಯಾಗಿದೆ ಎಂದು ಪಠಾಣ್ ಅವರು ಈಗಾಗಲೇ ಹೇಳಿದ್ದಾರೆ. ಅದಕ್ಕೋಸ್ಕರ ಈ ತಂತ್ರಜ್ಞಾನ ಉಚಿತವಾಗಿ ಆಂಡ್ರಾಯ್ಡ್ ಮತ್ತು I O S ಪ್ಲೇಸ್ಟೋರ್ನಲ್ಲಿ ದೊರೆಯುತ್ತಿದ್ದು, ಸರ್ಕಾರವೇ ಮಸೀದಿಗಳಿಗೆ ಈ ತಂತ್ರಾಂಶವನ್ನು ಕಡ್ಡಾಯವಾಗಿ ಅಳವಡಿಸಿಕೊಳ್ಳುವಂತೆ ನಿರ್ದೇಶಿಸಬೇಕು. ಹಾಗೂ ಲೈ ಲೌಡ್ ಸ್ಪೀಕರ್ಗಳಿಂದ ಉಂಟಾಗುವ ವಿಪರೀತ ಶಬ್ದದಿಂದ ವೃದ್ಧರು, ಅನಾರೋಗ್ಯ ಪೀಡಿತರು, ವಿದ್ಯಾರ್ಥಿಗಳಿಗೆ ಆಗ್ತಿರೋಂಥ ತೊಂದರೆ ತಪ್ಪಿಸಬೇಕು ಮತ್ತು ಮುಸ್ಲಿಮೇತರಿಗೆ ಆಜಾನ್ ಕೇಳುವುದರಿಂದ ಆಗುವ ಮಾನಸಿಕ ಮತ್ತು ಧಾರ್ಮಿಕ ಯಾತನೆಯನ್ನು ಕೂಡ ತಪ್ಪಿಸಲು ಸೂಕ್ತ ಕ್ರಮ ಇದರಿಂದ ಆಗುತ್ತೆ. ಈ ನಿಟ್ಟಿನಲ್ಲಿ ಸರ್ಕಾರ ಸಂಬಂಧಪಟ್ಟವರಿಗೆ ಸರಿಯಾದ ಕಾನೂನು ತಿಳುವಳಿಕೆ ನೀಡಿ ಈಗಿರುವ ಲೌಡ್ ಸ್ಪೀಕರ್ಗಳನ್ನು ತೆರವುಗೊಳಿಸಿ ಶಬ್ದ ಮಾಲಿನ್ಯ ರಹಿತ ಪರಿಸರವನ್ನು ನಿರ್ಮಾಣ ಮಾಡಲು ಈ ಕೈ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ನಾನು ಯಾತಕ್ಕೆ ಇದನ್ನು ತುಂಬ ಸ್ಪಷ್ಟವಾಗಿ ಹೇಳ್ತಿದ್ದೀನಿ ಅಂದರೆ, ದೇಶದ ಅನೇಕ ರಾಜ್ಯಗಳಲ್ಲಿ ರಾಜ್ಯ ಸರ್ಕಾರವೇ ಈ ಆಧುನಿಕ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶ ಇದ್ದರೂ ಕೂಡ ಅನೇಕ ಮಸೀದಿಗಳಲ್ಲಿ, ಅನೇಕ ರಾಜ್ಯಗಳಲ್ಲಿ ಇನ್ನೂ ಕೂಡ ಇದು ಸಂಪೂರ್ಣ ಕಂಟ್ರೋಲ್ ಬರೋದ್ರಲ್ಲಿ ಯಶಸ್ವಿ ಆಗಲಿಲ್ಲ. ಕರ್ನಾಟಕ ರಾಜ್ಯದಲ್ಲಂತೂ ಇದು ಶುರುನೇ ಮಾಡಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಇದು ಆ ಪಠಾಣನಂತ ವ್ಯಕ್ತಿ ಮಹೀಮ್ ಜುಮಾ ಮಸೀದಿಯ ಫಹಾದ್ ಖಲೀಲ್ ಪಠಾಣ್ ಅವ್ರು ಹೇಳೋ ಪ್ರಕಾರ, ನಾವು ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡು ನೇರವಾಗಿ ನಮ್ಮ ಜನರಿಗೆ ಆಜಾನನ್ನು ಪ್ರಸಾರ ಮಾಡುತ್ತಿದ್ದೇವೆ. ಹೊರಗಡೆ ಎಲ್ಲೂ ಪ್ರಸಾರ ಆಗಲ್ಲ, ಇದು ನೇರವಾಗಿ ಆ ಮುಸಲ್ಮಾನರಿಗೆ ಇದು ತಲುಪತ್ತೆ, ಯಾರು ಅದನ್ನು ಮಾಡಬೇಕು ಅಂತಿದ್ದಾರೋ ಅವರಿಗೆ. ಹಾಗಾಗಿ ಆಧ್ಯಾತ್ಮಿಕವಾಗಿ ನಮ್ಮ ನಮ್ಮ ಪವಿತ್ರ ಆಚರಣೆಯನ್ನು ನಮ್ಮವರಿಗೆ ತಿಳಿಸಲು ಮತ್ತು ಇತರ ಧರ್ಮೀ ಧರ್ಮೀಯರಿಗೆ ಆಜಾನ್ ಕೇಳುವಂಥ ಆಗ್ತಾ ಇರೋಂಥ ತೊಂದರೆ ತಪ್ಪಿಸಲು ಈ ತಂತ್ರಾಂಶ ತುಂಬ ಸಹಕಾರಿಯಾಗುತ್ತೆ ಅನ್ನೋಂಥ ಮಾತನ್ನು ಪಠಾಣ್ ಅವರೇ ಹೇಳಿದ್ದಾರೆ. ಇದೆಲ್ಲ ಸತ್ಯ ಇದೆ. ಕರ್ನಾಟಕ ರಾಜ್ಯ ಸರ್ಕಾರ ಈ ದಿಕ್ಕಿನಲ್ಲಿ ಪ್ರಯತ್ನವೇ ಮಾಡೋಕ್ಕೆ ಹೋಗಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಇದ್ದರೂ ಕೂಡ ಈ ದಿಕ್ಕಿನಲ್ಲಿ ಏನೂ ಪ್ರಯತ್ನವೇ ಮಾಡೋಕ್ಕೆ ಹೋಗಿಲ್ಲ. ನಾನು ಅದಕ್ಕೋಸ್ಕರ ಕರ್ನಾಟಕ ರಾಜ್ಯದ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ, ಈ ರೀತಿ ಹೊಸ ವ್ಯವಸ್ಥೆ ಏನಿದೆ, ಆಧುನಿಕ ತಂತ್ರಜ್ಞಾನವನ್ನು ಬಳಸ್ಕೊಂಡು ಬೇರೆ ಯಾರಿಗೂ ತೊಂದರೆ ಆಗ್ದಂಗೆನೆ ಧಾರ್ಮಿಕವಾಗಿ ಆಚರಣೆ ಮಾಡ್ತಾರಂತ ಮುಸಲ್ಮಾನರು ಅವ್ರು ಮಾತ್ರ ಇದನ್ನು ಬಳಸೋ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರ ಪ್ರಯತ್ನ ನಡೆಸಿದ್ರೆ ಖಂಡಿತ ಇಡೀ ಕರ್ನಾಟಕ ರಾಜ್ಯ ಜನ ಇವ್ರನ್ನ ಮೆಚ್ಚುತ್ತಾರೆ. ಮುಸಲ್ಮಾನರಿಗೂ ಅನ್ಯಾಯ ಆಗಲ್ಲ, ಹಿಂದೂ ಸಮಾಜಕ್ಕೂ ಅನ್ಯಾಯ ಆಗಲ್ಲ. ಈ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರ ಗಮನಿಸಬೇಕು ಅನ್ನೋಂಥ ಒತ್ತಾಯ ಈ ಸಂದರ್ಭದಲ್ಲಿ ನಾನು ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸರ್, ಈ ವಿಷಯ ಟೈಮ್ ತಗೊಂಡು ಈ ಏನು ಹೇಳಿದ್ರಲ್ಲ ಈ ಥರ.
ಸಿ ಎಮ್ಗೆ ಅಲ್ಲ, ಕರೆಕ್ಟ್ ಇದೆ ನೀವು ಹೇಳೋದು. ಸಿ ಎಮ್ ಟೈಮ್ ತೊಗೊಂಡು ನಾವು ಮಾಡ್ತೀವಿ, ಖಂಡಿತ ಇಲ್ಲ ಅಂತ. ಅವ್ರ ಮನಸ್ಸಿನಲ್ಲಿ ಏನು ಹೊಕ್ಬಿಟ್ಟಿದೆ ಅಂದರೆ, ಈ ಆಜಾನ್ ಕೂಗೋದನ್ನು ನಾವು ನಿಲ್ಲಿಸೋದ್ರಿಂದ, ಹೊರಗಡೆ ಕೂಗೋದ್ರಿಂದ ಮುಸಲ್ಮಾನರು ನಮಗೆ ಬೆಂಬಲ ಕೊಡಲ್ಲ ಅನ್ನೋಂಥ ಒಂದು ಭಾವನೆಗೆ ಅವರೆಲ್ಲ ಬಂದುಬಿಟ್ಟಿದ್ದಾರೆ. ಈಗ ಯಾಕೆ ಅವ್ರ ವಿರೋಧ ಕಟ್ಕೊಳ್ಳೋಣ? ನಾ ಇದನ್ನು ತುಂಬ ನಾನು ಯಾಕೆ ಇದನ್ನು ಕೋಟ್ ಮಾಡ್ತಾ ಇದ್ದೀನಿ ಅಂದರೆ, ಪಠಾಣನವರು ತುಂಬ ಸ್ಪಷ್ಟವಾಗಿ ನಿಮಗೆ ಅದಕ್ಕೋಸ್ಕರ ರೈಟಿಂಗಲ್ಲಿ ನಾನು ಕೊಟ್ಟಿರ್ತೀನಿ ಇದನ್ನು. ಇದರಿಂದ ಏನಾಗುತ್ತೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಜನ ಇವ್ರನ್ನ ಮೆಚ್ತಾರೆ. ಮುಸಲ್ಮಾನರು ವಿರೋಧ ಮಾಡಲ್ಲ, ಹಿಂದೂಗಳು ಮೆಚ್ತಾರೆ. ಹೌದಪ್ಪ, ಒಳ್ಳೆ ಕೆಲಸ ಸರ್ಕಾರ ಮಾಡ್ತಾ ಇದೆ, ಈ ದಿಕ್ಕಲ್ಲಾಗತ್ತೆ. ನಾನು ಅದಕ್ಕಲ್ಲೂ ಕೊಂಡ ಖಂಡಿತ ಪ್ರಯತ್ನ ಮಾಡ್ತೀನಿ ಮುಖ್ಯಮಂತ್ರಿಗಳಿಗೂ.
ಸಿ ಎಂಗೆ ಸಿ ಎಂಗೆ ಈ ಥರ ಒಂದು ಚಿಕ್ಕ ಕಾಮ ಯೋಚನೆಗಳಿಲ್ಲ ಅಂತ ನೈಂಟಿ ನೈನ್ ಪರ್ಸೆಂಟ್ ಮುಸ್ಲಿಮ್ರು ಒಪ್ಕೋತಾರೆ ಅಂತ ಗೊತ್ತಿದ್ರೂ ಸಹ ಇಂಥ ನಿರ್ಧಾರ ತಗೊಳ್ಳೋದ್ರಲ್ಲಿ ಯಾಕೆ ಸೋಲ್ತಾ ಇದ್ದಾರೆ?
ಹಾಂ, ಅವ್ರು ಪ್ರಯತ್ನ ಮಾಡಿಲ್ಲ, ಅದಕ್ಕೋಸ್ಕರ ನಾನು ಬಾಯಿ ಬಿಡ್ತಾ ಇರೋದು. ನೀವು ಹೇಳ್ತ ಸರಿ ಇದೆ. ಅವ್ರು ಅನ್ಕೊಂಡ್ಬಿಟ್ಟಾರೆ ಕೆಲವೆಲ್ಲ ಈ ರೀತಿ ಮಾಡೋದ್ರಿಂದ ಮುಸಲ್ಮಾನ ವಿರುದ್ಧ ಆಗ್ತಾರೆ ಅಂತ ಭಾವನೆಗಳಿದೆ. ಖಂಡಿತ ಮುಸಲ್ಮಾನ ವಿರುದ್ಧ ಆಗಲ್ಲ, ಅವ್ರಿಗೆ ಅನುಕೂಲ ಆಗತ್ತೆ ಅಷ್ಟೇ. ಬರೀ ಮುಸಲ್ಮಾನರಲ್ಲ, ಇಡೀ ಸಮಾಜಕ್ಕೆ ಅನುಕೂಲ ಆಗುತ್ತೆ. ಕ್ರಿಶ್ಚಿಯನ್ರು, ಮುಸಲ್ಮಾನರು, ಹಿಂದೂಗಳು ಎಲ್ರಿಗೂ ಅನುಕೂಲ ಆಗುತ್ತೆ. ಒಂದು ಸರಿ ನೋಡಿ, ನಮ್ಮ ಮನೆಯಲ್ಲಿ ನಾವು ಕೂತ್ರೆ ಈ ಕಡೆಯಿಂದ ಒಂದು ಹೊಡ್ಕೋತಾ ಇರುತ್ತೆ, ವಿದ್ಯಾನಗರದಿಂದ ಮತ್ತೊಂದು ಬರುತ್ತೆ, ಎರಡು ಕಿವಿಗೆ ಎರಡು. ಇದು ಬೇರೆಯವ್ರಿಗೆ ತೊಂದರೆ ಕೊಡೋಂಥ ಒಂದು ವ್ಯವಸ್ಥೆ ಇದೆಯಲ್ಲ, ಇದು ಆಗಬಾರ್ದು. ಭಾರ ಬಾಂಬೆನಲ್ಲಿ ವಿಶೇಷವಾಗಿ ಅನೇಕ ಸಂಘಟನೆಗಳಿಂದ ಹೋರಾಟನೇ ಮಾಡಿ ಸಾವಿರದ ಐನೂರಕ್ಕೂ ಹೆಚ್ಚು ಧ್ವನಿವರ್ಧಕಗಳನ್ನು ನಿಲ್ಲಿಸಿದ್ದಾರೆ. ಅಲ್ಲಿ ಕಿರೀಟ್ ಸೋಮಯ್ಯ ಅಂತ ಹಿಂದಿನ ಎಂ ಪಿ ಅವರು ಅವರು ಈ ದಿಕ್ಕಲ್ಲಿ ಭಾಳ ಪ್ರಯತ್ನ ಮಾಡಿದ್ದಾರೆ. ಇದೆಲ್ಲ ಡೀಟೇಲ್ ಎಲ್ಲ ಕಲೆಕ್ಟ್ ಮಾಡಾದಮೇಲೆ ನಾನು ನಿಮ್ಗೆ ನಿಮ್ಮ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಇದು ತಿಳಿಸೋಂಥ ಪ್ರಯತ್ನ ನಡೆಸ್ತಾ ಇದ್ದೀನಿ. ಇದನ್ನು ಮುಸಲ್ಮಾನ್ ಸಂಘಟನೆಗಳು ಗಮನಿಸ್ಬೇಕು ಇದನ್ನು.
ಸರ್, ಇದು ಆರ್ಡರ್ ಯಾವಾಗ ಸರ್ ಬಂದಿರೋದು?
ಇದು ಸುಪ್ರೀಂ ಕೋರ್ಟ್ ಆರ್ಡ್ರಾಗಿ ಭಾಳ ದಿನ ಆಯಿತು,
ನಿಮ್ಮ ಸರ್ಕಾರ ಇದ್ದಾಗ ಮಾಡಿಲ್ಲ.
ನಾ ಮಾಡಿಲ್ಲ, ಒಪ್ಕೋತಾ ಇದ್ದೀನಲ್ಲ. ನಮ್ಮ ಗಮನಕ್ಕೆ ಆ ರೀತಿ ಬಂದಿದ್ರೆ ಅವಾಗ ನಾನು ನಾನು ಪ್ರಯತ್ನ ಮಾಡ್ತಿದ್ನೇನೋ, ನನ್ನ ಗಮನಕ್ಕೆ ಅವಾಗ ಬಂದಿರಲಿಲ್ಲ.
ಬಟ್ ಕೆಲವು ಕಡೆ ಇದನ್ನ ಸುಮಾರು ಜನ ಅಂದ್ರೆ ಆಕ್ಷೇಪಗಳು ವ್ಯಕ್ತ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಕೆಲವು ರಾಜ್ಯದ ಕೆಲವು ಭಾಗದಲ್ಲಿ ನಡೆದಿದೆ. ಅಂದ್ರೆ ಪೊಲೀಸ್ ಆ ಮಸೀದಿಗೆ ಸಂಬಂಧಪಟ್ಟಂತೆ ಹೋಗ್ಬಿಟ್ಟು ಅವರಿಗೆ ತಿಳುವಳಿಕೆ ಕೊಟ್ಟು ಸೌಂಡ್ ಕಡಿಮೆ ಮಾಡಿ ಅಂತ ಹೇಳೋದು, ಮಕ್ಕಳು ಎಕ್ಸಾಮಿನೇಷನ್ ಟೈಮಲ್ಲಿ, ಬೇರೆ ಬೇರೆ ಸಂದರ್ಭದಲ್ಲಿ, ಹಬ್ಬ ಹರಿದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟೇ ಅದು ಪ್ರಯತ್ನ ಫಲ ಕೊಟ್ಟಿರೋದು ಬಿಟ್ರೆ ಪೂರ್ಣ ಪ್ರಮಾಣದಲ್ಲಿ ಆಗಿಲ್ಲ.
ಅಲ್ಲಲ್ಲ ಅಲ್ಲಲ್ಲ, ಇದು ಎರಡೂ ಬೇರೆ.
ಒಂದೇ ಒಂದೆರಡು ದಿವಸ ಚೆನ್ನಾಗಿರುತ್ತೆ.
ಸೌಂಡ್ ಕಮ್ಮಿ ಮಾಡೋದು ಜಾಸ್ತಿ ಮಾಡೋದ್ರು ಆ ಸುದ್ದಿಗೆ ನಾನು ಹೋಗ್ತಾ ಇಲ್ಲ. ಮಸೀದಿನಲ್ಲಿ ಇದು ಹಾಕೋ ವ್ಯವಸ್ಥೆನೇ ತಪ್ಪಾಗುತ್ತೆ. ಅವಾಗ ಈ ವ್ಯವಸ್ಥೆ ಇಂಪ್ಲಿಮೆಂಟ್ ಮಾಡೋದ್ರಿಂದ ನೇರವಾಗಿ ಪ್ರತಿ ವ್ಯಕ್ತಿಗೂ ತಲುಪತ್ತದು, ಯಾರಿಗೂ ಹೊರಗಡೆ ಇದರಿಂದ ತೊಂದರೆ ಆಗಲ್ಲ. ಕುಬೇರಪ್ಪನವರೇ,
ಕೊಟ್ಟಿಲ್ಲ.
ಏನೋ ಹೇಳ್ತೀರಾ? ಹಳ್ಳಿಗೆ ಯಾಕೆ ಹೋಗ್ತೀವಿ ಈಗಲೇ?
ಶಿವಮೊಗ್ಗದಲ್ಲಿ
ಈಗ ಇಲ್ಲೇ ಜನ ಬಡ್ಕೋತಾ ಇದ್ದಾರೆ. ಹಳ್ಳಿ ಇನ್ನೂ ಉಳ್ಕೊ ಉಳು ಒಳಗೆ ಅದ್ರ ಒಳಗಡೆ ಹಳ್ಳಿ, ಆಮೇಲೆ ನೋಡೋಣ ಎಲ್ಲೆಲ್ಲಿ ಅನುಕೂಲ ಮಾಡೋಕ್ಕಾಗತ್ತೋ ಅಲ್ಲಿ ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ.
ಇಂಟರ್ನೆಟ್ ಬೇಕೇ ಬೇಕು ಅಂತೇಳಿ ಅವಶ್ಯಕತೆ ಇದೆ ಅಂತಂದಾಗ ಅದು ಬೇ ಅದು ಅನ್ವಯ ಆಗುತ್ತಲ್ಲ.
ಅಲ್ಲಲ್ಲ, ಅನ್ವಯ ಆಗಲ್ಲ ಅಂತ ನಾನು ಹೇಳ್ತಿಲ್ಲ.
ಆಗೋದು
ಎಲ್ಲೆಲ್ಲಿ ಮಾಡೋಕ್ಕಾಗತ್ತೋ ಮಾನಸಿಕವಾಗಿ ತಯಾರಾದರೆ ಅದ್ರ ತಕ್ಕಂತೆ ಒಂದೊಂದೇ ಒಂದೇ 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 ಮಾನಸಿಕವಾಗಿ ತಯಾರಾಗಿ, ಸರ್ಕಾರ ತಯಾರಾಗಿಲ್ಲ ಅಂದ್ರೆ ನೀವೇನು ಮಾಡ್ತೀರಿ? ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀರಿ ಆ ದಿಕ್ಕಲ್ಲಿ. ನೀವು ತಯಾರಾದರೆ ಈ ಉತ್ತ ಉತ್ತರ ಪ್ರದೇಶದಲ್ಲಿ ಸಾಕಷ್ಟು ಕಡೆ ಆಗಿದೆ, ಅಲ್ಲಿ ಎಲ್ಲ ಹಳ್ಳಿಯಲ್ಲೂ ಇಂಟರ್ನೆಟ್, ಎಲ್ಲ ಕಡೆ ಹಳ್ಳಿಯಲ್ಲಿ ಪವರ್ ಇದ್ದೇ ಇದೆಯಾ? ಪ್ರಯತ್ನ ನಡೆಸಿದಾಗ ಮಹಾರಾ ಬಾಂಬೆ ಸುತ್ತಮುತ್ತಲು ಒಂದು ಸಾವಿರ ತನಕನೂ ಈಗ ಅಲ್ಲಿ ಆ ಧ್ವನಿವರ್ಧಕಗಳಿಗೆ ಸ್ಟಾಪ್ ಮಾಡಿದ್ದಾರೆ. ನಾನು ಹೇಳಕ್ಕೆ ಕೊಟ್ಟಿರೋದು, ಈ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರ ಮೈಂಡ್ ಅಪ್ಲೈ ಮಾಡಿದ್ರೆ ಖಂಡಿತ ಪರಿಸರ ಮಾಲಿನ್ಯ ಎಲ್ಲವಕ್ಕೂ ಅನುಕೂಲ ಆಗುತ್ತೆ, ಶಬ್ದ ಮಾಲಿನ್ಯ ಇದೆಲ್ಲ ಅನುಕೂಲ ಆಗುತ್ತೆ.
ಅವಕಾಶ ಇದ್ದ ಕಡೆ.
ಒಂದು ಐದು ಪರ್ಸೆಂಟ್ ನೆಟ್ವರ್ಕ್ ಇಲ್ಲ, ತೊಂಬತ್ತೈದು ಪರ್ಸೆಂಟ್ ಸಿಗುತ್ತೆ.
ಎಲ್ಲರೂ ಕೂಡ ಈ ದಿಕ್ಕಿನಲ್ಲಿ ಅವರಿಗೆ ಅವ್ರಿಗೆ ಎಷ್ಟರ ಮಟ್ಟಿಗೆ ಗೊತ್ತಿದೆಯೇ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ, ಅವ್ರ ಗಮನಕ್ಕೆ ತಂದರೆ ಅವ್ರು ಚರ್ಚೆ ಮಾಡಕ್ಕೆ ಮಾಡೋಕ್ಕೆ ಶುರು ಆಗಲಿ. ಈ ಬಹಳ ಕಡೆ ಇದ್ರ ಈ ನೋಡಿ ಇಷ್ಟು ಇಷ್ಟರಲ್ಲಿ ಒಂದು ಪತ್ರಿಕಾಗೋಷ್ಠಿಲಿ ಇಷ್ಟು ಚರ್ಚೆನ ಮಾಡಿದ್ವಿ, ನೀವು ಒಳ್ಳೆ ಪಾಯಿಂಟ್ ರೈಸ್ ಮಾಡಿದ್ರಿ, ಅವರು ಒಳ್ಳೆ ಪಾಯಿಂಟ್ ಕೇಳಿದ್ರು. ಅದಕ್ಕೆ ಹೇಳ್ತಿರೋದು, ಶು ನಡೆಯೋಕ್ಕೆ ಶುರು ಮಾಡಿದ್ಮೇಲೆ ತಾನೇ ಮಗು ಬೀಳೋದು. ಕುಂತೆ ಇದ್ದರೆ ರೋಗದ ಬಂದಿದ್ರೆ ನಮ್ಮ ರಾಜ್ಯ ಸರ್ಕಾರ ಇದೇ ರೋಗದಿಂದ ಮುಕ್ತವಾಗಿ ಹೊರಬರಬೇಕು ಅಂತ ನನ್ನ ಆಸೆ.
ಅವಕಾಶಗಳು ಎಲ್ಲಿದೆಯೋ ಅಲ್ಲಲ್ಲಿ ಫಸ್ಟ್
ಮಾಡಲಿ, ಶುರು ಆಗಲಿ ಅಲ್ಲಿಂದ.
ರಾಗಿಗುಡ್ಡ ಗಲಾಟೆ ಏನ್ ಸರ್?
ಎಲ್ಲ ಮುಗಿಸಿದ್ರಲ್ಲಪ್ಪ, ಇನ್ನು ಮತ್ತೆ ಹೊಸದಾಗಿ ಕೇಳ್ತಿದ್ಯಾ?
ಇವತ್ತೊಂದ್ಸರಿ ಅದೇನು
ಇಲ್ಲ, ಈಗಾಗಲೇ
ಅಲ್ಲ ಅಲ್ಲ ಸರ್, ಅಲ್ಲಿ ವಾತಾವರಣದಲ್ಲಿ ಪೂರ್ತಿ ಬೂದಿ ಮುಚ್ಚಿದ ಕೆಂಡದ ಸ್ಥಿತಿ ಇದೆ ಅಂತ ಹೇಳ್ತಾರೆ.
ಈಗ ಬೂದಿ ಮುಚ್ಚಿದ್ಯೋ ಕೆಂಡ ದಗ ದಗ ಉರಿತಾ ಇದೆಯೋ ಪ್ರಶ್ನೆ ಬೇರೆ. ಆ ಮನಸ್ಥಿತಿ ಇರೋಂಥ ಕೆಲವು ಮುಸಲ್ಮಾನರು ಈ ಬದುಕು ಮಾಡಿದ್ದಾರೆ. ಇದಕ್ಕೆ ನಾವು ಒತ್ತಾಯ ಎಲ್ಲ ಮಾಡಿದ್ಮೇಲೆ ನಿನ್ನೆನೇ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಅಲ್ಲೇನೆ ತುಂಬ ಸ್ಪಷ್ಟವಾಗಿ ಹೇಳಿದ್ರು, ನಾವು ನಿಮಗೆ ಮಾತು ಕೊಡ್ತಾ ಇದ್ದೀವಿ ಸರ್, ಇದೇ ಪ ಇದೇ ಪದ ಡಿ ವೈ ಎಸ್ ಪಿ ಹೇಳಿದ್ದು, ನಾವು ನಿಮಗೆ ಮಾತು ಕೊಡ್ತಾ ಇದ್ದೀವಿ, ನಾವು ಖಂಡಿತ ಇವತ್ತು ಸಂಜೆ ಒಳಗನೆ ಅವ್ರನ್ನ ಹಿಡ್ದಾಕ್ತೀವಿ. ಒಳ್ಳೆ ಕೆಲಸ ಮಾಡಿದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ನವರು. ನಾನು ನಿಜಕ್ಕೂ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಹಾಗಾಗಿದೆ. ಹಾಗಾಗಿ ನಾವಿನ್ನು ಮುಂದಿನ ಆ ಒಂದೇನು ಅವನ ಅಕ್ರಮ ಕಟ್ಟಡ ಕಟ್ಕೊಂಡಿದ್ದಾನೆ, ಅದ್ರ ಬಗ್ಗೆ ಕಾರ್ಪೊರೇಷನ್ಗೂ ಹೇಳಿದ್ದೀವಿ. ಅವರು ಅದನ್ನು ಯಾವ ರೂಪದಲ್ಲಿ ಅದು ಕಾನೂನುಬದ್ಧವಾಗಿ ಅದನ್ನು ಧ್ವಂಸ ಮಾಡಬೇಕು, ತೆಗಿಬೇಕು ಅನ್ನೋದನ್ನು ಅವರೆಲ್ಲ ಗಮನಿಸ್ತಾ ಇದ್ದಾರೆ. ಒಟ್ಟಾರೆ ನಿನ್ನೆ ಇದ್ದಷ್ಟು ಬಿಗಿ ವಾತಾವರಣ ಇವತ್ತಿಲ್ಲ. ಶಾಂತಿ ಇರಬೇಕು ಅಂತ ನಮ್ಮದು ಆಸೆ, ಶಾಂತಿ ಇದೆ. ಈ ರೀತಿ ಯಾರೂ ಕೂಡ ಗಣಪತಿನ ಕಾಲಿಂದ ಒದೆಯೋದು, ಅಲ್ಲಿಂದ ಕಿತ್ತು ಬಿಸಾಕ್ ಚರಂಡಿ ಬಿಸಾಕೋದು, ಈ ದಿಕ್ಕಿನಲ್ಲಿ ಯಾರೂ ಮಾಡಿಕೂಡ್ದು ಅನ್ನೋಂಥ ಒಂದು ಎಚ್ಚರಿಕೆಯನ್ನು ಕೂಡ ರಾಜ್ಯ ಸರ್ಕಾರ ಆ ದಿಕ್ಕಿನಲ್ಲಿ ಗಮನ ಹರಿಸುತ್ತೆ ಅಂತ ನಾನು ಭಾವಿಸ್ತೇನೆ. ಇನ್ನೊಂದು ಅಂಶ ನೀವು ಕೇಳ್ತೀರಿ ಅಂತ ಅಂದ್ಕೊಂಡಿದ್ದೆ, ಕೇಳಲಿಲ್ಲ. ನಮ್ಮ ರಾಜ್ಯದ ತ್ರಿಮೂರ್ತಿಗಳನ್ನು ದೇಶಕ್ಕೆ ಕಳಿಸ್ತಾ ಇದ್ದಾರೆ,
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ, ವೀರಪ್ಪ ಮೊಯ್ಲಿ, ಹರಿಪ್ರಸಾದ್. ಯಾಕೆ ಕಳಿಸ್ತಾರೆ ಅಂದರೆ ಹಿಂದುಳಿದವ್ರನ್ನ ಸಂಘಟನೆ ಮಾಡೋಕ್ಕಂತೆ. ಇಬ್ಬರು ಮುಖ್ಯಮಂತ್ರಿಗಳಾಗಿದ್ದವರು, ಇನ್ನೊಬ್ಬರು ಕೇಂದ್ರ ನಾಯಕರಾಗಿದ್ದವರು. ನಿಮ್ಮ ಕೈಯಲ್ಲಿ ಅಧಿಕಾರ ಇದ್ದಂಥ ಸಂದರ್ಭದಲ್ಲೇ ಹಿಂದುಳಿದವ್ರನ್ನ ಉದ್ಧಾರ ಇಲ್ಲೇ ಮಾಡಲಿಲ್ಲ. ದೇಶದಲ್ಲಿ ಕಾಂಗ್ರೆಸ್ ನೆಗೆದು ಬಿದ್ದೋಗಿದೆ. ಅಲ್ಲೋಗಿ ಏನು ಮಾಡ್ತೀರಿ ನೀವು? ನಿಮ್ಮ ರಾಜಕೀಯ ದೊಂಬರಾಟಕ್ಕೆ ನಿಮ್ಮನ್ನ ಒಂದು ಬಲಿಪಶು ಮಾಡ್ತಾ ಇರಬಹುದು ಸಿದ್ದರಾಮಯ್ಯನವರು, ಕೇಂದ್ರದ ಕಾಂಗ್ರೆಸ್ ನಾಯಕರು. ಇಲ್ಲೇನು ಕರೆದ್ರಿ ಹೇಳಿ ಸಿದ್ದರಾಮಯ್ಯರು ಹಿಂದುಳಿದ ವರ್ಗದ ಚಾಂಪಿಯನ್ ನಾನು ಅಂತ ಹೇಳ್ಕೊಂಬಂದ್ರು. ಕೊನೆ ಎಲ್ಲಿ ತನಕ ಅಂದ್ರೆ ಜಾತಿ ಜನಗಣತಿ ಕಾಂತರಾಜ್ ರಿಪೋರ್ಟನ್ನು ಕೂಡ ತರಕ್ಕೆ ಅವ್ರಿಗೆ ಯೋಗ್ಯತೆ ಆಗಲಿಲ್ಲ.
ಇವತ್ತು ಮಾಡ್ತೀನಿ, ಇವತ್ತು ಮಾಡ್ತೀನಿ, ಇವತ್ತು ಮಾಡ್ತೀನಿ, ಒಂಬತ್ತು ವರ್ಷ ಆಯ್ತು ಮಾಡಲಿಲ್ಲ, ತೊಂಬತ್ತು ದಿನ. ಇನ್ನು ಅದನ್ನು ಗುಂಡಿ ತೋಡಿ ಮುಚ್ಚಾಕ್ದಂಗೆ ಕಾಂತರಾಜ್ ವರದಿನ. ಇನ್ನು ಇವ್ರು ಮೂರು ಜನ ಡೆಲ್ಲಿಗೆ ಹೋಗೋಕ್ಕಿಂತ ಮುಂಚೆ ಊದ್ಕಡ್ಡಿ ಹಾಕಿ ಬೆಳಗ್ಲಿ ಅದಕ್ಕೆ. ಕಾಂತರಾಜು ವರದಿನ ಗುಂಡಿನಲ್ಲಿ ನೀವೇ ಹಾಕಿ ಮುಚ್ಚಿದಿರಿ ಕಾಂಗ್ರೆಸ್ನವರು, ಅದು ಊದ್ಕಡ್ಡಿ ಹಾಕಿ ಬೆಳಗ್ಬಿಟ್ಟು ನೀವು ಡೆಲ್ಲಿಗೆ ಹೋಗಿ. ಹಿಂದುಳಿದ ವರ್ಗದ ಹೆಸರು ಹೇಳ್ಕೊಂಡು ಈ ರಾಜಕಾರಣ ಬಹಳ ವರ್ಷ ಮಾಡ್ಕೊಂಡು ಬಂದ್ರಿ ಕಾಂಗ್ರೆಸ್ನವರು. ಇಡೀ ದೇಶದಲ್ಲಿ ನಿಮ್ಮನ್ನು ನಂಬಿಲ್ಲ. ಈಗೇನೋ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದಿದೆ ಅಂತಂತ ಅಂದ್ಕೊಂಡು ಸಿದ್ದರಾಮಯ್ಯನ ಬಳಸ್ಕೊಂಡು ನಾವು ಹಿಂದುಳಿದವ್ರನ್ನ ಜೋಡಿಸ್ತೀವಿ ಅಂತಂತ ಅಂದ್ಕೊಂಡು ಸಿದ್ದರಾಮಯ್ಯನವ್ರನ್ನ ಮೂಲೆಗೆ ತಳ್ಳಂತ ಒಂದು ಒಳ್ಳೆ ವ್ಯವಸ್ಥೆ ಇದು.